ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಬೆಳ್ನಿಯಲ್ಲಿ ಬೆಂಕಿಗಾಹುತಿಯಾಗಿ ಸುಟ್ಟು ಕರಕಲಾದ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಚಿವ ಮಂಕಾಳು ವೈದ್ಯ. ಸ್ಥಳದಲ್ಲೇ ಸಂತ್ರಸ್ತರಿಗೆ ಸ್ವಂತ ಹಣದಲ್ಲಿ 1 ಲಕ್ಷ ಪರಿಹಾರ ನೀಡಿದ ಸಚಿವರು.
ಮೇಡಮ್ ಇಲ್ಲ, ಮೇಡಮ್ ಇದಕ್ಕೆ.
ಭಟ್ಕಳ ತಾಲೂಕಿನ ಬೆಳ್ನಿಯ ಜ್ಯೋತಿ ಮುಗೇರ್ ಎಂಬ ಬಡ ಮಹಿಳೆಯ ಮನೆ ಆಕಸ್ಮಿಕ ಬೆಂಕಿ ತಗುಲಿ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿ ಹೋಗಿತ್ತು. ಸುದ್ದಿ ತಿಳಿದ ಸಚಿವ ಮಂಕಾಳು ವೈದ್ಯರು ಸ್ಥಳಕ್ಕೆ ಭೇಟಿ ನೀಡಿ ಸಂತ್ರಸ್ತರಾದ ಜ್ಯೋತಿ ಮೊಗೇರ್ ಅವರಿಗೆ ಸ್ವಂತ ಹಣದಲ್ಲಿ 1 ಲಕ್ಷ ಪರಿಹಾರವನ್ನು ನೀಡಿದ್ದಾರೆ. ವೀಕ್ಷಕರೇ, ಜಿಲ್ಲೆಯಲ್ಲಿ ಬಡವರು, ಅಮಾಯಕರು ಎಲ್ಲಿ ಸಂಕಷ್ಟಕ್ಕೆ ಈಡಾಗುತ್ತಾರೋ ಅಲ್ಲಿ ಸಚಿವರು ಭೇಟಿ ನೀಡಿ ಆ ಬಡವರ ಕಷ್ಟಕ್ಕೆ ಪರಿಹಾರವನ್ನು ಒದಗಿಸುವ ಕೆಲಸವನ್ನು ಸಚಿವರು ಮಾಡುತ್ತಾರೆ. ಇವರ ಈ ಜನಪರ ಕಾಳಜಿಗಳೇ ಇಂದು ಮಾಂಕಾಳು ವೈದ್ಯರನ್ನು ಉನ್ನತ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಇಂದು ಸಚಿವರು ಬಡವರ ಪರವಾಗಿ ಸಹಾಯ ಹಸ್ತವನ್ನು ಚಾಚಿರುವುದೇ ಸಾಕ್ಷಿ. ಈ ಬಗ್ಗೆ ಸಂತ್ರಸ್ತೆ ಜ್ಯೋತಿ ಮೊಗೇರ್ ಮಾತನಾಡಿ, ನಾವು ತುಂಬ ಬಡತನದಿಂದ ಜೀವನ ನಡೆಸುತ್ತಿದ್ದೆವು. ಇದರ ಮಧ್ಯೆ ನಮ್ಮ ಇದ್ದ ಒಂದು ಮನೆಯು ಬೆಂಕಿಗೆ ಆಹುತಿಯಾಗಿ ಹೋಗಿದೆ. ಇಂದು ಸುದ್ದಿ ತಿಳಿದ ಸಚಿವರು ನಮ್ಮ ಮನೆಗೆ ಭೇಟಿ ನೀಡಿ ಸಹಾಯವಾಗಲೆಂದು 1 ಲಕ್ಷ ಹಣ ತಮ್ಮ ಸ್ವಂತ ಹಣದಿಂದ ನೀಡಿದ್ದಾರೆ ಮತ್ತು ಸರ್ಕಾರದಿಂದ ಪರಿಹಾರ ಒದಗಿಸುವ ಭರವಸೆಯನ್ನು ನೀಡಿದ್ದಾರೆ. ಅವರಿಗೆ ಆ ಭಗವಂತ ಯಾವತ್ತೂ ಒಳ್ಳೆಯದನ್ನೇ ಮಾಡಲಿ ಎಂದು ಪರಿಹಾರ ಪಡೆದ ಸಂತ್ರಸ್ತ ಮಹಿಳೆ ಹರಸಿದ್ದಾರೆ.
ಕ್ಯಾಶ್ ಇತ್ತು ಸ್ವಲ್ಪ, ಗೋಲ್ಡ್ ಲೋನ್ ಒಂದು ರಿನ್ಯೂವಲ್ ಮಾಡೋಕಂತ ಕ್ಯಾಶ್ ತಂದಿಟ್ಟಿದ್ದೆ. ಗೋಲ್ಡ್ ಲೋನು ಎಲ್ಲ ಇತ್ತು, ಮಗನ ಫೀಸ್ ಕಟ್ಟೋದೆಲ್ಲ ಇತ್ತು ಸರ್. ಅದಕ್ಕೆ ಸ್ವಲ್ಪ ಕ್ಯಾಶ್ ತಂದಿಟ್ಟಿದ್ದೆ. ಗೋಲ್ಡ್ ಇತ್ತು ಮಾಂಗಲ್ಯ, ಅದು ರಿಲೀಸ್ ಮಾಡಿದ್ದೆ, ಮತ್ತೆ ವಾಪಸ್ ಪ್ಲೆಜ್ ಮಾಡೋದಿತ್ತು ಸರ್. ಲ್ಯಾಪ್ಟಾಪ್ ಇತ್ತು, ಮೊಬೈಲ್ ಇತ್ತು, ಎಲ್ಲ ಸುಟ್ಟು.
ಗೋಲ್ಡ್ ಸುಟ್ಟೋಯ್ತಾ?
ಸಿಲ್ವರ್ ಇತ್ತು. ಮಗನ ಬುಕ್ಸ್ ಎಲ್ಲ ಹೋಯ್ತು ಸರ್. ಬಟ್ಟೆ ಎಂಥದ್ದು ಇಲ್ಲ ನಾವು
ಆಯ್ತು, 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 ತಗೊಂಬನ್ನಿ. ಹಾಂ, ಮಾಡ್ತೀನಿ. ಹೆಲ್ಪ್ ಮಾಡ್ತೀನಿ.
ಮಕ್ಕಳ ಗೃಹ ಪ್ರವೇಶಕ್ಕೆ ಹೇಳು, ಮನೆ ಸುಟ್ಟೋಯ್ತು ಅಂತ ಇತ್ತು ಸರ್.
ಮತ್ತೇನಾದ್ರು ಹೆಲ್ಪ್ ಮಾಡ್ತೀನಿ. ಹಾಂ, ಈಗ ಏನಾದರೂ ತಗೊಳ್ಳಿ ಮೊದಲು, ಆಯಿತಾ? ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಬ.
ಎಲ್ಲರೂ ಬಂದಿರು ಸರ್, ಸಾಲಿ ದಿನ ಸಾಲಿ.
ಬಂದವರು ಮೇಡಮ್ ಇಲ್ಲ, ಮೇಡಮ್ ಇದಕ್ಕೆ ಹೋಗಿದ್ದಾರೆ, ಗುಜರಾತ್ ಏನು ಗುಜರಾತ್ ಅಲ್ಲ.
ಹಾಂ, ಬನ್ನಿ.
ಸರ್ ಬಂದು
ಅವರಿಗೆಲ್ಲ ಕೊಡು, ಅದೆಲ್ಲ ಕೊಡು.
ಎಲ್ಲ ಕೊಟ್ಟಾರ ಸರ್, ಸ್ವಲ್ಪ ಕೊಟ್ಟಾರ.
ಕೊಟ್ಟರು, ಸ್ವಲ್ಪ ಬುಕ್.
Karavali Samachara news bureau.